ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಗಳೇ ಎಂದವನೇ, ಫೇಸ್ಬುಕ್ ಪರಿಚಯ Part four. ಸುಮಾಳೊಂದಿಗೆ ಗೆಳತಿಯು ಏನಾಯಿತು ಎಂದು ಕೇಳಿದಾಗ ಎಲ್ಲವನ್ನೂ ಅಳುತ್ತಾ ಹೇಳಿದಳು. ಕುಮಾರ್ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾನೆಂದು, ಅವನು ಹೇಳಿದಂತೆ ಕೇಳದಿದ್ದರೆ ಎಲ್ಲವನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡುವುದಾಗಿ, ಬೇರೆಯವರಿಗೆ ಆ ವಿಡಿಯೋ ಕಳಿಸುವುದಾಗಿ ಬೆದರಿಸುತ್ತಿದ್ದಾನೆ. ಅವಳು ಒಮ್ಮೆ ಕೇಳಿ ಹೆದರಿದಂತೆ ಕಂಡರೂ ಧೈರ್ಯವನ್ನೇ ನನಗೆ ಹೇಳುತ್ತಾ, ಸುಮ್ಮನಿರು, ಇದಕ್ಕೆಲ್ಲ ನನ್ನ ಬಳಿ ಉಪಾಯವಿದೆ ಎಂದು ಸಂತೈಸತೊಡಗಿದಳು. ಈಗ ಅವಳು ಕೂಡ ಅಪ್ಪಾಜಿಯ ನಂಬರಿಗೆ ಕರೆ ಮಾಡಿದಳು. ಅದು ಈಗಲೂ not reachable ಆಗಿತ್ತು. ಈಗ ಮನದ ನಡುಕ ಮತ್ತೆ ಮತ್ತೆ ಹೆಚ್ಚತೊಡಗಿತ್ತು. ಅವರ ಹಳ್ಳಿ ಮನೆಗೆ ಹೋದ ಅಪ್ಪಾಜಿ ಇನ್ನೂ ಬಂದಿಲ್ಲವೇನೋ, ಅವರು ಬರುವವರೆಗೆ ಅವರನ್ನು ಸಂಪರ್ಕಿಸುವುದು ಹೇಗೆ ಎಂಬ ಚಿಂತನೆಯಲ್ಲಿ ತೊಡಗಿದೆವು. ಮತ್ತೆ ಮತ್ತೆ ನನ್ನ ಅರಿವಿಲ್ಲದೆ ಭಯದಲ್ಲಿ ಬೆವರ ಹನಿಗಳು ಸುರಿಯಲಾರಂಭಿಸಿದವು. ಹೆದರಿಕೆಗೆ ಮತ್ತೆ ಕಣ್ಣು ಮಬ್ಬಾಗಿ ತಲೆ ಸುತ್ತಿದಂತಾಯಿತು. ಮತ್ತೆ ಸಂತೈಸುವ ಸರದಿ ಗೆಳತಿಯದಾಯಿತು. ಗೆಳತಿಯೊಂದಿಗೆ ಈ ವಿಷಯವನ್ನು ಯಾರಿಗೂ ಹೇಳಬೇಡವೆಂದೆ. ಅವಳು ಹೌದೆಂದಳು. ಮನೆಗೆ ಫೋನ್ ಮಾಡಬೇಕೆಂದೆ. ಫೋನ್ ಮಾಡಿ ಅಮ್ಮನೊಂದಿಗೆ ನಾಳೆ ಮಾತನಾಡಬೇಕು. ಆದರೆ ಗೆಳತಿಯು ಈಗ ಬೇಡ, ಸ್ವಲ್ಪ ಸುಧಾರಿಸಿಕೊ, ಇಲ್ಲ ದಿನ ರಾತ್ರಿ ಅಮ್ಮನಿಗೆ ನಾನು ಕರೆ ಮಾಡಬೇಕು, ಈಗ ಎರಡು ದಿನವಾಯಿತು, ನನ್ನ ಮೊಬೈಲ್ ಬೇರೆ ಮನೆಯಲ್ಲಿದೆ, ಅವರು ಏನಾಯಿತು ಎನ್ನುವ ಭಯದಲ್ಲಿರುತ್ತಾರೆ, ಒಳ್ಳೆ ಊರಿಗೆ ಕರೆ ಮಾಡು ಎಂದೆ. ಆಯಿತು ಎಂದು ಗೆಳತಿ ಕರೆ ಮಾಡಿಕೊಟ್ಟಳು. ಅಮ್ಮನಿಗೆ ಏನು ಹೇಳಬೇಡ, ನಾವೇ ಎಲ್ಲವನ್ನು ಬಗೆಹರಿಸೋಣ ಎಂದಳು. ನಾನು ಕೂಡ ಒಪ್ಪಿದೆ. ಅಮ್ಮನಿಗೆ ನನಗೆ ಜ್ವರ ಬಂದಿದೆ, ಹಾಗಾಗಿ ನಿನ್ನೊಂದಿಗೆ ಮಾತನಾಡಲು ನಿನ್ನೆ ಆಗಲಿಲ್ಲ. ಓ ಹೌದಾ, ನಿನ್ನ ಮೊಬೈಲ್ ಸ್ವಿಚ್ ಆಫ್ ಅಂತ ಬರುತ್ತಿತ್ತು ನಿನ್ನೆಯಿಂದ. ಕುಮಾರ್ ಒಂದೇ ಸಮನೆ ಕರೆ ಮಾಡುತ್ತಿದ್ದ, ಅದರಿಂದ ಬ್ಯಾಟರಿ ಬೇಗನೆ ಮುಗಿದು ಹೋಗಿ ಮೊಬೈಲ್ ಬೇಗನೆ ಸ್ವಿಚ್ ಆಫ್ ಆಗಿದೆ ಎಂದೆನಿಸಿತು ಮನದಲ್ಲಿ. ಅಮ್ಮ ಆಯಿತು ಮಗಳೇ, ವಿಶ್ರಾಂತಿ ಪಡೆದುಕೋ, ನಾನು ರಾತ್ರಿ ಫೋನ್ ಮಾಡುವೆ ಎಂದಳು. ಬೇಗನೆ ಮಾತು ಮುಗಿಸಿ ಗೆಳತಿಗೆ ಕೇಳಿದೆ, ನಾನು ಕುಮಾರ್ನಿಂದ ಮುಕ್ತಿ ಪಡೆಯುವುದು ಹೇಗೆ? ನಾನೀಗ ಅವನ ವಂಚನೆಯಲ್ಲಿ ಸಿಲುಕಿರುವೆ, ಏನು ಮಾಡುವುದು ಎಂದು ಮತ್ತೆ ರೋದಿಸತೊಡಗಿದೆ. ಅದಕ್ಕೆ ಗೆಳತಿ, ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತದೆ, ಕೊಂಚ ಸಮಾಧಾನ ಪಡೆ, ರೋದಿಸುವುದನ್ನು ನಿಲ್ಲಿಸು, ಮೊದಲು ಆಸ್ಪತ್ರೆಯಿಂದ ಮನೆಗೆ ಹೋಗೋಣ, ನೀನು ಧೈರ್ಯದಿಂದಿರು ಎಂದಳು. ಅದು ನನಗೆ ಸಾಧ್ಯವೇ ಎನಿಸಿತು. ಮನೆಗೆ ಬಂದು ಮೊಬೈಲ್ ರೀಚಾರ್ಜ್ ಮಾಡಿ ಆನ್ ಮಾಡಿದೆ. ಕೈ ನಡುಕುತ್ತಿತ್ತು. ಒಂದರ ಮೇಲೊಂದು ವಾಟ್ಸಪ್ ಮೆಸೇಜ್ಗಳು ಎಲ್ಲ ಕುಮಾರ್ ಕಳುಹಿಸಿದ್ದು. ಮತ್ತೇನು ಕಳುಹಿಸಿದನೋ ಎಂದು ಭಯದಲ್ಲಿ ನೋಡಿದೆ.
ನೀನು ನನಗೆ ಬೇಗನೆ ಕರೆ ಮಾಡಿ ನಾನು ಹೇಳಿದಂತೆ ನೀನು ಮಾಡಬೇಕು. ಇಲ್ಲದಿದ್ದರೆ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಎಲ್ಲವನ್ನು ಬಹಿರಂಗಪಡಿಸುವೆ ನೆನಪಿಟ್ಟುಕೋ. ನಿನ್ನ ಜೊತೆಯಲ್ಲಿ ನಿನ್ನ ಮನೆಯವರ ಮಾನವನ್ನೂ ಹರಾಜು ಹಾಕುವೆ ಎಂದು ಖಡಕ್ ಆಗಿ ಮೆಸೇಜ್ ಮಾಡಿದ್ದ. ಅದನ್ನೆಲ್ಲ ಓದಿ ಬೆವರಿ ಹೋದೆ. ಗೆಳತಿ ಅದನ್ನು ನೋಡಿದಳು. ಈಗ ಧೈರ್ಯದಿಂದ ನಾನು ಹೇಳಿದಂತೆ ಕೇಳು. ಆಕೆ ವಿಷಯವನ್ನು ನನಗೆ ಬೇಕಾದ ಕೆಲವು ಗೆಳೆಯರು ಇದ್ದಾರೆ, ಅವರ ಸಹಾಯ ಪಡೆಯೋಣ ಎಂದಳು. ನಾನು ಬೇಡವೇ ಬೇಡ ಎಂದೆ. ಹೀಗೆ ಬೇಕಾದರೂ ಸಾಯ್ತೀನಿ, ನೀನು ಯಾರಿಗೂ ಹೇಳಬೇಡ, ಮತ್ತೆ ಇನ್ನೊಂದು ಆಗುತ್ತೆ, ಪೊಲೀಸ್ ಕೂಡ ಬೇಡ, ಆತ ಗೊತ್ತಾದರೆ ಎಲ್ಲ ಬಹಿರಂಗಪಡಿಸಿದರೆ ನಮ್ಮಮ್ಮ ಬದುಕಿ ಉಳಿಯಲ್ಲ, ಬೇಡ ಎಂದು ಅಳತೊಡಗಿದೆ. ಆ ಕಡೆಯಿಂದ ಮೊಬೈಲ್ ರಿಂಗ್ ಆಗಲು ತೊಡಗಿತು. ಕುಮಾರ್ ಮಾಡುತ್ತಿದ್ದಾನೆ. ಏನು ಮಾಡುವುದೆಂದು ಹೆದರಿ ಗೆಳತಿಯನ್ನು ನೋಡಿದೆ. ಆಕೆ ಧೈರ್ಯದಿಂದ ಕಾಲ್ ತೆಗೆದುಕೋ, ಏನು ಹೇಳುತ್ತಾನೋ ಮೊದಲು ಕೇಳು, ಹೆದರಿದಂತೆ ನಟಿಸಬೇಡ, ನೀನು ಹೆದರಿದಂತೆ ಕಂಡರೆ ಆತ ಇನ್ನಷ್ಟು ಗಟ್ಟಿಯಾಗುತ್ತಾನೆ. ಅವಳ ಮಾತಿನಂತೆ ಕರೆ ತೆಗೆದೆ. ಆ ಕಡೆಯಿಂದ ಒಮ್ಮೆ ಗಹಗಹಿಸಿ ನಗುತ್ತಾ ಕುಮಾರ್, ಏನು ಸುಮಬಾಲೆ ಹೇಗಿರುವೆ? ನಾನು ನಿನ್ನ ವಿಡಿಯೋವನ್ನೇ ನೋಡುತ್ತಿರುವೆ ಹಗಲಿರುಳು. ನೀನು ಮೊಬೈಲ್ ಸ್ವಿಚ್ ಆಫ್ ಮಾಡಿದರೆ ನಿನ್ನ ಬಿಡುತ್ತೇನೆ ಎಂದುಕೊಂಡೆಯಾ? ನೆನಪಿರಲಿ, ನೀನು ನಾನು ಹೇಳಿದಂತೆ ಮಾಡದಿದ್ದರೆ ನಿನಗೆ ಉಳಿದಿರುವುದು ಇದೊಂದು ರಾತ್ರಿ ಮಾತ್ರ. ನಾಳೆ ಬೆಳಿಗ್ಗೆ ಎಲ್ಲವೂ ಎಲ್ಲ ಕಡೆಯೂ ಬಹಿರಂಗ ಎಂದು ಗದರಿಸಿದ. ನೀನು ಹೇಳಿದಂತೆ ಮಾಡುವೆ, ಏನು ಎಂದು ಕೇಳಿದಾಗ ಆತ ಒಂದು ವಿಳಾಸವನ್ನು ನಿನ್ನ ಮೊಬೈಲ್ಗೆ ಮೆಸೇಜ್ ಮಾಡುವೆ, ಅಲ್ಲಿಗೆ ನೀನೊಬ್ಬನೇ ಬರಬೇಕು, ಯಾರಿಗೂ ನೀನು ಹೇಳಬಾರದು. ಅಲ್ಲಿ ಹೋಗಿ ಅಲ್ಲಿರುವ ಅವನೊಂದಿಗೆ ನೀನು ಎಲ್ಲ ರೀತಿಯಿಂದ ಸಹಕರಿಸಬೇಕು. ನಿನಗೆ ಉಳಿದಿರುವ ಅವಕಾಶ ಇದೊಂದು ರಾತ್ರಿ ಮಾತ್ರ. ನಿನಗೆ ಯೋಚಿಸಿ ಕೂರಲು ನಾನು ಸಮಯ ಕೊಡಲ್ಲ. ನಿನಗೆ ಒಪ್ಪಿಗೆ ತಾನೇ? ಹೇಳು ಬೇಗ ಎಂದ. ಗೆಳತಿ ಪಕ್ಕದಲ್ಲಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಅವನ ಮಾತಿಗೆ ಒಪ್ಪಿಗೆ ಸೂಚಿಸು ಎಂದು ಸಂಜ್ಞೆ ಮಾಡುತ್ತಾ ಹೇಳಿದಳು. ನಾನು ಒಪ್ಪಿಗೆ ಎಂದೆ. ಆತ ಮತ್ತೊಮ್ಮೆ ಜೋರಾಗಿ ಗಹಗಹಿಸಿ ನಗತೊಡಗಿದ. ನಾನು ನಿಧಾನವಾಗಿ ಮತ್ತೆ ಮತ್ತೆ ಬೆವರತೊಡಗಿದೆ. ನಾನು ಯಾವುದನ್ನೂ ಯೋಚಿಸುವ ಶಕ್ತಿ ಕಳೆದುಕೊಂಡಿದ್ದೆ. ಮತ್ತೆ ಈ ಕಡೆ ಅಪ್ಪಾಜಿಗೆ ಕರೆ ಮಾಡಿದೆ. ಮೊದಲಿನಂತೆ not reachable ಆಗಿತ್ತು. ಗೆಳತಿ ಪ್ರಶ್ನೆ ಕೇಳಿದಳು, ಅಪ್ಪಾಜಿ ಮನೆಯಲ್ಲಿ ಸುನೀತಾ ಮತ್ತು ಅಪ್ಪಾಜಿ ಇಬ್ಬರಲ್ಲಿ ಒಬ್ಬರಿಗೆ ತಿಳಿಯದಂತೆ ಇದು ನಡೆಯಲು ಸಾಧ್ಯವೇ? ನನಗೂ ಏನೋ ಅನುಮಾನ ಕಾಡತೊಡಗಿತ್ತು. ಅವಳು ತನ್ನ ಆತ್ಮೀಯ ಕೆಲವರಲ್ಲಿ ಮೊದಲು ಸುನೀತಾ ಕೆಲಸ ಮಾಡುವ ಕಾಲೇಜಿನ ಬಗ್ಗೆ ವಿಚಾರಿಸಿದಳು. ಆದರೆ ಆ ಕಾಲೇಜಿನಲ್ಲಿ ಸುನೀತಾ ಹೆಸರಿನ ಯಾವ ಲೆಕ್ಚರ್ ಕೂಡ ಇಲ್ಲವೆಂದು ತಿಳಿದುಬಂತು. ಹಾಗೆಯೇ ನಂತರ ವರದರಾಜ್ ಬಗ್ಗೆ ಅವರು ಹೇಳಿಕೊಳ್ಳುತ್ತಿದ್ದ ಸಂಘಟನೆಗಳಲ್ಲಿ ಅವರು ನಿಮ್ಮ ಪದಾಧಿಕಾರಿಗಳೇ ಎಂದು ಕೆಲವರ ಮೂಲಕ ವಿಚಾರಿಸಿದರು. ಅಂತಹ ವ್ಯಕ್ತಿ ಯಾರೂ ಇಲ್ಲವೆಂದು ಉತ್ತರ ಬಂತು. ಹಾಗೂ ಅವರು ಇಲ್ಲಿಗೆ ಬಂದೇ ಇಲ್ಲ, ಯಾರೆಂದೂ ಗೊತ್ತಿಲ್ಲ ಎಂದರು.
ಈಗ ಅನುಮಾನ ಜೋರಾಗತೊಡಗಿತ್ತು. ನಾನು ಕೆಲವರಲ್ಲಿ ಅವರಿಬ್ಬರ ಬಗ್ಗೆ ವಿಚಾರಿಸಿ ನೋಡಿದೆ. ಎಲ್ಲರೂ ಅವರು ನಿಮ್ಮಿಂದ ನಮಗೆ ಪರಿಚಯವೆಂದರು. ಹಾಗಿದ್ದರೆ ವರದರಾಜ ಹೇಳಿದ್ದೆಲ್ಲ ಸುಳ್ಳಾ? ಮಾತು ಮಾತಿಗೂ ಬಾಯಿ ತುಂಬ ಮಗಳೇ ಎನ್ನುವ ಅವರು ನನಗೆ ದ್ರೋಹ ಮಾಡಲು ಸಾಧ್ಯವೇ? ಈಗ ನಾನು ಮೋಸ ಹೋದೆ ಎಂದು ಖಚಿತವಾಯಿತು. ಈಗ ಮತ್ತೆ ಕುಮಾರ್ ಕರೆ ಕರೆ ಮಾಡಿದ. ಆ ಕಡೆ ಕಾಯುತ್ತಿದ್ದಾರೆ, ನೀನು ಹೊರಟಿದ್ದೀಯಾ? ನಾನು ಹೌದು, ಈಗ ಹೊರಟೆ ಎಂದೆ. ಗೆಳತಿ ನನ್ನನ್ನು ಅವಳ ಗಾಡಿಯ ಮೇಲೆ ಕೂರಿಸಿಕೊಂಡು ಇನ್ನೂ ತಡ ಮಾಡುವುದು ಬೇಡವೆಂದು ಹೊರಟಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.